TBR news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಇವಾಗ ನಾನು ಒಂದು ಹಾಡನ್ನು ಹಾಡುತ್ತೇನೆ. ಈ ಹಾಡು ಇಷ್ಟವಾಗಿದ್ದರೆ ನನ್ನ TBR news Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಹಾಡನ್ನು ಎಲ್ಲರಿಗೂ, ಎಲ್ಲ ಗ್ರೂಪುಗಳಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ನಾನು ಹಾಡನ್ನು ಪ್ರಾರಂಭಿಸುತ್ತೇನೆ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ. ಬ್ರಹ್ಮಣ ರಾಣಿ ಆಗಿಹೆ ನೀನು, ಬ್ರಹ್ಮಣ ರಾಣಿ ಆಗಿಹೆ ನೀನು, ಪೂಜಿಪೆಯೆಲ್ಲವೂ ಮುದದಿಂದ. ಬ್ರಹ್ಮಣ ರಾಣಿ ಆಗಿಹೆ ನೀನು, ಪೂಜಿಪೆಯೆಲ್ಲವೂ ಮುದದಿಂದ. ವರಗಳ ನೀಡುತ ನೀತಿಯ ತೋರುತ, ವರಗಳ ನೀಡುತ ನೀತಿಯ ತೋರುತ, ಹಂಸಗಮನವು ಮಾನಿನಿಯೇ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ, ಶಾರದೆಯೇ, ಸರಸ್ವತಿಯೇ. ನೀನೇ ಜ್ಞಾನವು, ನೀನೇ ಬುದ್ಧಿಯು, ನೀನೇ ಜ್ಞಾನವು, ನೀನೇ ಬುದ್ಧಿಯು, ನೀನೇ ಜಗತಿಗೆ ಸಾಕ್ಷಿಯಳೇ. ನೀನೇ ಜ್ಞಾನವು, ನೀನೇ ಬುದ್ಧಿಯು, ನೀನೇ ಜಗತಿಗೆ ಸಾಕ್ಷಿಯಳೇ. ನೀನು ಒಳೆದರೆ ಸಕಲ ಸಿದ್ಧಿಯು, ನೀನು ಒಳೆದರೆ ಸಕಲ ಸಿದ್ಧಿಯು, ಕ್ಷಣದಲ್ಲೇ ಬರುವುದು ಓ ದೇವಿ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ, ಶಾರದೆಯೇ, ಸರಸ್ವತಿಯೇ.
Thank you, ಧನ್ಯವಾದಗಳು. ಈ ಹಾಡು ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಈ ಹಾಡನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು TBR news Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತೇನೆ. ಇನ್ನೂ ಅನೇಕ ಹಾಡುಗಳನ್ನು ಹಾಡಲು ಪ್ರೋತ್ಸಾಹಿಸಿ ನನಗೆ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. Thank you.